ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಶೇಖರಣೆ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಸರ್ ನಮಸ್ತೆ.
ಹಾಂ, ನಮಸ್ತೆ ಸರ್, ಹೇಳಿರಿ.
ಸರ್ ಹೇಳಿರಿ, ನಮಗೊಂದು ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗೆ ಇರುವಂಥದ್ದು Tata Manza ಇದು?
ಹಾಂ, ಹೌದು ಸರ್.
ಸರ್, ಏನೈತೆ ರೀ ಮಾಡಲ್ಲು?
ಇದು ರಿಜಿಸ್ಟ್ರೇಷನ್ ಸರ ಎರಡು ಸಾವಿರದ ಹನ್ನೊಂದು, ಮ್ಯಾನುಫ್ಯಾಕ್ಚರ್ ಎರಡು ಸಾವಿರದ ಹದಿನೈದು ಐತ್ರಿ. ಇದು ಪಾಸಿಂಗ್ ಬಂದು ನಿಮ್ಗೆ ಎರಡು ಸಾವಿರದ ಮೂವತ್ತು ಹನ್ನೆರಡನೇದು, ಅಂದ್ರೆ ಎರಡು ಸಾವಿರದ ಮೂವತ್ತೊಂದರ ಮಟ್ಟ ಪಾಸಿಂಗ್ ಐತ್ರಿ ಇದು.
ಓಕೆ, ಅಂದ್ರೆ ಮಾಡಲ್ಲ ಎರಡು ಸಾವಿರದ ಹನ್ನೊಂದೇ ಲೆಕ್ಕಕ್ಕೆ ಬರೋದು ರೀ ಈಗ?
ಹನ್ನೊಂದು ಲೆಕ್ಕಕ್ಕೆ ಬರೋದು ರೀ. ಮತ್ತು ಹೊಳ್ಳಿ ರಿಜಿಸ್ಟ್ರೇಷನ್ ಎರಡು ಸಾವಿರದ ಹದಿನೈದು.
ಓಕೆ ಸರ್, ಓಕೆ. ಓನರ್ ಎಷ್ಟಾಗಿರ್ತಾವೆ ಗಾಡಿಗೆ ಈಗ?
ಓನರ್ ನಾಲ್ಕು ಆಗೈತೆ ಸರ್ ಅದು.
ಓಕೆ, ನಿಮ್ಮದು ಗಾಡಿ ಯಾರು ತೊಗೊಂತಾರ ಅವರು ಐದನೇ ಓನರ್ ಆಗ್ತಾರೆ ರೀ?
ಹೌದು, ಐದನೇ ಓನರ್ ಆಗ್ತಾರೆ.
ಈಗ ರನ್ನಿಂಗ್ಲಿ ಎಷ್ಟು ಓಡೈತ್ರಿ ಸರ್ ಇಲ್ಲಿ ತನಕ ತಮ್ಮದು ಗಾಡಿ ಕಿಲೋಮೀಟ್ರು?
ಗಾಡಿ ರನ್ನಿಂಗ್ ಸರ ಎರಡು ಲಕ್ಷ ಓಡೈತೆ ರೀ.
ಎರಡು ಲಕ್ಷ ತನಕ ರನ್ನಿಂಗ್ ಓಡೈತ್ರಿ?
ಹೌದು ರೀ.
ಮೀಟ್ರ್ ಚಲ್ತಿನ ಐತ್ರಿ ಪ್ರೆಸೆಂಟು?
ಹಾಂ, ಎಲ್ಲ ಚಾಲ್ತಿನ ಐತೆ ಸರ್.
ಬರಾಬರ್. ಟೈರ್ ಕಂಡೀಷನ್ ಅಂತಲ್ಲ ಸರ್, ಫ್ರಂಟು ಬ್ಯಾಕ್ ಸೈಡ್ದು ಸ್ಟೇಪ್ನಿ ಏನು ಐದು ಟೈರ್ ಐತಲ್ಲ ರೀ, ಎಷ್ಟು ಐತ್ರಿ ಸರ್ ಪರ್ಸೆಂಟೇಜು?
ಸರ, ಒಂದು ಸಿಕ್ಸ್ಟಿ ಪರ್ಸೆಂಟ್ ಅದಾವೆ ನೋಡಿರಿ ಟೈರ್.
ಇವಾಗ ಸ್ಟೇಪ್ನಿ ಹಿಡ್ಕೊಂಡು ಐದು ಟೈರ್ ಕೂಡ ಅರವತ್ತು ಪರ್ಸೆಂಟ್ ತನಕ ಟೈರ್ ಐತ್ರಿ?
ಹಾಂ, ಐತೆ ರೀ.
ಓಕೆ, ಗಾಡಿ ಇಂಜನ್ ಕಂಡೀಷನ್ ರೀ ಸರ್, ಗಾಡಿ ಬಾಡಿ ನೆನಪಿಲ್ಲ ಅದು ಕೂಡ ಯಾವ ಥರ ಇಟ್ಕೊಂಡಿದ್ದೀರಾ?
ಬಾಡಿ ಲೈನಪ್ ಎಲ್ಲ ಸರ ಒರಿಜಿನಲ್ ಕಂಡೀಷನ್ನಾಗ ಐತ್ರಿ. ರೀಪೇಂಟ್ ಗೀಪೇಂಟ್ ಆ ಥರ ಏನಿಲ್ಲ ರೀ, ಎಲ್ಲ ಶೋರೂಮ್ ಪೇಂಟ್.
ಹಾಂ.
ಹೊಸ ಸೀಟ್ ಕವರ್ ಗಿವರ್ ಎಲ್ಲ ಹಾಕ್ಸೀವಿ. ಸಿಸ್ಟಮ್ ಕಂಪ್ನಿ ಸಿಸ್ಟಮ್ ಐತಿ.
ಹಾಂ.
ಗಾಡಿ ಎಲ್ಲ ಒರಿಜಿನಾಲಿಟಿ ಐತಿ ನೋಡಿರಿ, ಶೋರೂಮ್ ಪೇಂಟ್.
ಮೆಕ್ಯಾನಿಕಲ್ ಏನೂ ಕೆಲಸ ಆಗಿಲ್ಲ ರೀ, as it is showroom paint ಏನೈತಿ ಅದೇ ಪೇಂಟ್ ಇಟ್ಟಿದ್ದೀರಾ ತಾವು, ಇನ್ನೂ ಕೂಡ ರೀಪೇಂಟ್ ಕೂಡ ಮಾಡಿಲ್ಲ?
ಹೌದು ಸರ್, ಏನು ಮಾಡಿಲ್ಲ ರೀ.
ಓಕೆ, ತಮ್ಮದು ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕರಿಂಗ್ ಕೆಲಸ ಈ ಥರ ಯಾವುದೂ ಪ್ರಾಬ್ಲಮ್ ಇಲ್ಲ?
ಆ ಥರ ಏನಿಲ್ಲ ರೀ.
ನಿಮ್ಮ ಕೈಯಾಗ ಕ್ಲಿಯರ್ ಐತ್ರಿ ವೆಹಿಕಲ್ಲು?
ಹ್ಞೂ, ಐತೆ ರೀ, ಕ್ಲಿಯರ್ ಐತಿ.
ಈ Tata Manza ಏನು ಕೊಡುತ್ತೆ ಸರ್ ನಮ್ಮ ಕೈಯಾಗ ಮೈಲೇಜು?
ಇದು ಒಂದು ಇಪ್ಪತ್ತು ಇಪ್ಪತ್ತೆರಡು ಬರ್ತೈತೆ ನೋಡಿರಿ ಡೀಸೆಲ್.
ಡೀಸೆಲ್ ರೆಂಟು ಇಪ್ಪತ್ತರಿಂದ ಇಪ್ಪತ್ತೆರಡರ ತನಕ ಮೈಲೇಜ್ ಬರ್ತೈತೆ ರೀ?
ಹಾಂ, ಬರ್ತೈತೆ ರೀ.
ಓಕೆ, ಈ ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ನೋಡೋದಾದ್ರೆ ಸರ್, ಕಂಪ್ನಿ ಪಿಟೆಡ್ ಬಂದಿರೋದು ಆಗಿರ್ಬೋದು, ತಮ್ಮ ಕಡೆಯಿಂದ ಏನಾದರೂ ಎಕ್ಸ್ಟ್ರಾ ಪಿಟೆಡ್ ಮಾಡಿಸಿರೋದು ಆಗಿರ್ಬೋದು, ಏನೇನು ಐತ್ರಿ?
ಎಕ್ಸ್ಟ್ರಾ ಫಿಟೆಡ್ ಅಂತ ಏನಿಲ್ಲ ಸರ್, ನಾಲ್ಕು ಪವರ್ ವಿಂಡೋ ಐತಿ.
ಹ್ಞೂ.
ಕಂಪ್ನಿ ಸಿಸ್ಟಮ್ ಐತಿ, ಸೆಂಟ್ರಲ್ ಲಾಕ್ ಐತಿ.
ಹ್ಞೂ ಹ್ಞೂ
ಎ ಸಿ ವರ್ಕಿಂಗ್ ಐತಿ.
ಓಕೆ, ಇದು ಎಲ್ಲ ಕೂಡ ಈ ಸದ್ಯ ಪ್ರೆಸೆಂಟ್ ವರ್ಕಲ್ಲೇ ಸಿಗತೈತೆ ರೀ?
ಹೌದು ಹೌದು ರೀ.
ಓಕೆ, ಒಟ್ಟಿನಲ್ಲಿ ಕಸ್ಟಮರು ನಿಮ್ಮ ಕಾರ್ ಗಾಡಿ ತೊಗೊಂಡ್ರೆ Tata Manza ಅವ್ರಿಗೆ ಒಂದು ರೂಪಾಯಿದಷ್ಟು ಕೆಲಸ ಮಾಡೋದೇನು ಅವಶ್ಯಕತೆ ಇಲ್ಲ. ಆರಾಮಾಗಿ ಫ್ಯಾಮ್ಲಿ ಯೂಸ್ಗೆ ಆಗಿರ್ಬೋದು, ತಮ್ಮ ಪರ್ಸ್ನಲ್ ಯೂಸ್ಗೆ ಆಗಿರ್ಬೋದು, ಬೇಕು ಅಂತಂದರೆ ಯೂಸ್ ಮಾಡ್ಕೋಬೋದು. ಅಷ್ಟಂತೂ ಕಂಡೀಷನ್ ಐತ್ರಿ ಗಾಡಿ?
ಹಾಂ, ಆಯ್ತು ಸರ್, ಆಯ್ತು.
ಓಕೆ, ಡಾಕ್ಯುಮೆಂಟ್ಸ್ನು ಎಲ್ಲ ನೋಡೋದಾದ್ರೆ ಎಫ್ ಸಿ ಇನ್ಸೂರೆನ್ಸ್ ಎಲ್ಲಿ ತನಕ ರನ್ನಿಂಗ್ ಇಟ್ಟಿನಿ ಅಂದ್ರಿ?
ಹ್ಞೂ ಸರ್, ಎಫ್ ಸಿ ನಿಮ್ಗೆ ಇನ್ನೂ ಐದು ವರ್ಷ ಐತೆ ರೀ.
ಹಾಂ ರೀ.
ಇನ್ಸೂರೆನ್ಸ್ ಇನ್ನೊಂದು ನಾಲ್ಕು ತಿಂಗಳು ಐತಿ.
ನಾಲ್ಕು ತಿಂಗಳ ತನಕ ಇನ್ಶೂರೆನ್ಸ್ ಕೂಡ ರನ್ನಿಂಗೇ ಸಿಗ್ತೈತೆ ರೀ ಕಸ್ಟಮರ್ಗೆ.
ಹೌದು ರೀ.
ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ಈ ಗಾಡಿಗೆ ಪ್ರೈಜು?
ಸರ್, ನಾ ರೇಟ್ ಅಂತೇಳಿ ಒಂದು ಲಕ್ಷ ನಲ್ವತ್ತು ಸಾವಿರ ಮಟ್ಟ ಹೇಳ್ತೇನೆ ನೋಡಿರಿ ಫೈನಲ್.
ಒಂದು ಲಕ್ಷದ ನಲ್ವತ್ತು ಸಾವಿರ ಹೇಳಕತ್ತೀರಿ?
ಹ್ಞೂ ರೀ.
ಮಾಡಲ್ಲ ಎರಡು ಸಾವಿರದ ಹನ್ನೊಂದು ಲೆಕ್ಕಕ್ಕೆ ಬರುತ್ತೆ ಸರ್ ಇವಾಗ.
ಹೌದು ರೀ.
ತಾವು ಓನರ್ ಕೂಡ ನಾಲ್ಕಲ್ಲ?
ಹೌದು ಸರ್, ಈಗ ಓನರ್ ಹನ್ನೊಂದರ ತನಕ ಲೆಕ್ಕಕ್ಕೆ ಬರೋದು ರೀ, ಆದ್ರೆ ಪಾಸಿಂಗ್ ನಿಮ್ಗೆ ಎರಡು ಸಾವಿರದ ಹದಿನೈದರಿಂದ ಸ್ಟಾರ್ಟ್ ಆಗೈತಿ.
ಹ್ಞೂ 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 ಓಕೆ, ಹದಿನೈದರಿಂದ ಪಾಸಿಂಗ್ ಅವಾಗ ಮಾಡ್ಸ್ಯಾರ ಅವರು, ಸ್ಟಾರ್ಟ್ ಆಗೈತೆ ರೀ ಅದು.
ಹ್ಞೂ, ಹದಿನೈದರಿಂದ ಅಂದ್ರೆ ಹದಿನಾರರಿಂದ ಅಂದ್ರೂ ಓಕೆ, ಹನ್ನೆರಡನೇ ತಿಂಗಳು ಐತಿ, ಹದಿನೈದು ಹನ್ನೆರಡನೇ ತಿಂಗಳು.
ಹ್ಞೂ ಹ್ಞೂ ಓಕೆ, ಪಾಸಿಂಗ್ ಲೆಕ್ಕ ಬೇರೆ ಕಡೆ ಇಡಮ್ರಿ, ಈಗ ಮಾಡಲು ಹನ್ನೊಂದು ಲೆಕ್ಕನೇ ಹಿಡಿಬೇಕು ಇವಾಗ.
ಹೌದು ಹೌದು.
ಓಕೆನಾ? ಈಗ ಓನರ್ ಕೂಡ ತಾವು ನಾಲ್ಕಲ್ಲ?
ಹ್ಞೂ.
ಓಕೆ, ಗಾಡಿ ತೊಗೊಳೋರು ಐದನೇ ಓನರ್ ಆದರೂ ಕೂಡ ತಾವು ಹೇಳಕತ್ತಿದ ರೇಟು ಒಂದು ಲಕ್ಷದ ನಲ್ವತ್ತು ಸಾವಿರ. ಇದ್ರಾಗ ನಮ್ಮ ಕಡೆಯಿಂದ ಬಂದವರಿಗೆ ಏನು ಮಾಡಿಕೊಡ್ತೀರಿ ಸರ್ ಹೆಚ್ಚು ಕಡಿಮೆ?
ನಿಮ್ಮ ಕಡೆಯಿಂದ ಬಂದ್ರೆ ಸರ ಏನು ಒಂದು ಐದು ಸಾವಿರ ರೂಪಾಯಿ ಹೆಚ್ಚು ಕಡಿಮೆ ಮಾಡಿಕೊಡೋಣ ರೀ.
ಒಂದು ಮೂವತ್ತೈದಕ್ಕೆಲ್ಲ ತಾವು ಗಾಡಿ ಕೊಡೋಕೆ ರೆಡಿ ಇದ್ದೀರಾ?
ಹ್ಞೂ ರೀ.
ಓಕೆ, ಲೊಕೇಶನ್ ಸರ್ ಇರುವಂಥದ್ದು ಗಾಡಿ?
ಇದು ಸವಣೂರು ರೀ, ಹಾವೇರಿ ಹತ್ರ ಸವಣೂರು.
ಹಾವೇರಿ ಹತ್ತಿರ ಸವಣೂರು.
ಹಾಂ, ಸವಣೂರು.
ಓಕೆ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹಾಂ ಸರ್, ಇದೇ ನಂಬರ್.
ಓಕೆ ರೀ, ಅಪ್ಡೇಟ್ ಮಾಡಿರ್ತೀವಿ. ಆದಷ್ಟು ನಮ್ಮ ಕಡೆಯಿಂದ ಬಂದವರಿಗೆ ನೋಡಿ ಮಾಡಿನೇ ಕೊಡೋ ಪ್ರಯತ್ನ ಮಾಡಿ ಸರ್. ಹ್ಞೂ.
ಹಾಂ, ಆಯ್ತು ಸರ್, ಕೊಡೋಣ ತಗೋರಿ.
Thank you sir.
ಹ್ಞೂ.